ಆತ್ಮೀಯ ಸ್ನೇಹಿತರೆ, ಈಗಂತೂ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅಂತಿಮ ವರದಿ ಕೂಡ ಸಲ್ಲಿಕೆ ಆಯಿತು. ಇನ್ನೇನು ಕೆಲವೇ ದಿನಗಳಲ್ಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ನೇಮಕಾತಿ ಆಗ್ತವೆ. ಹಾಗಿದ್ರೆ ನೇಮಕಾತಿ ಆದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು? ಅದು PC, PSI, SDA, FDA, ಅದೇ ರೀತಿ ಇನ್ಯಾವುದೇ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಯ್ತಪ್ಪ ಅಂದ್ರೆ ಈ ಎಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಮುಖ್ಯವಾಗಿರ್ತಾವೆ. ಪ್ರತಿಯೊಬ್ಬರು ಕೂಡ ಈ ಡಾಕ್ಯುಮೆಂಟ್ಸನ್ನು ತೆಗೆಸಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ, ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC, PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಈಗ ನೇಮಕಾತಿ ಆದ್ರೆ ಮುಖ್ಯವಾಗಿ ಬೇಕಾಗಿರೋದು SSLC marks card ಇರ್ತದೆ. ಅದೇ ರೀತಿ PUC ಮೇಲಿದ್ದರೆ PUC marks card, degree ಮೇಲಿದ್ದರೆ degree, ಇವು ಮೂರು ಇಂಪಾರ್ಟೆಂಟ್. ಇದ್ರ ಜೊತೆಗೆ ಬೇಕಾಗಿರೋದು ಸ್ನೇಹಿತರಿಲ್ಲಿ SSLC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತೋ ಆ ರೀತಿ ನಿಮ್ಮದು ಆಧಾರ್ ಕಾರ್ಡಲ್ಲಿ ಕೂಡ ಸ್ಪೆಲ್ಲಿಂಗ್ ಏನಾದರೂ ಮಿಸ್ಟೇಕ್ ಇದ್ದು ಅಂದ್ರೆ SSLC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತೋ ಆ ರೀತಿ ನೇಮ್ ಕೂಡ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಬೇಕಾಗಿರೋದು ಕಾಸ್ಟ್ ಇನ್ಕಮ್. ನಿಮ್ಮದು SC ST ಆಗಿರಲಿ, OBC ಆಗಿರಲಿ, ಇನ್ಯಾವುದೇ ಕ್ಯಾಟಗರಿ ಆಗಿರಲಿ, 2A, 2B, third A, third B ಅಭ್ಯರ್ಥಿಗಳಾದರೂ ಕೂಡ ನೀವು ನಿಮಗೆ ಸಂಬಂಧಿಸಿದಂತೆ ಜಾತಿ ಆದಾಯ ಪ್ರಮಾಣ ಪತ್ರ ಇರುತ್ತೆ, ಅದನ್ನು ಕೂಡ ನೀವು ಈಗ ತೆಗೆಸ್ಬೇಕಾಗ್ತದೆ. ಅದು ಕೂಡ ನಿಮ್ಮದು ಹೋಬಳಿ ಮಟ್ಟದಲ್ಲಿ ಇರ್ತದೆ. ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಯನ್ನು ಸಂಪರ್ಕಿಸಿದ್ರೆ ಅವ್ರು ಯಾವ ರೀತಿ ತೆಗೆಸುವಂತೆ ಎಲ್ಲ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಇನ್ನು ಇಂಪಾರ್ಟೆಂಟಾಗಿ ನೀವು ಏನಾದರೂ ಮೀಸಲಾತಿಯನ್ನು ಬಯಸ್ತಿದ್ರ ಅದರಲ್ಲೂ ಇಲ್ಲಿ ಕನ್ನಡ ಮಾಧ್ಯಮ ಅಂತ ಬರುತ್ತಾ. ಅದೇ ರೀತಿ ನೀವು ಕನ್ನಡ ಮಾಧ್ಯಮದಲ್ಲಿ ಕಲಿತ ಅಭ್ಯರ್ಥಿಗಳಿಗೆ ಮಾತ್ರ ಇದು ಕನ್ನಡ ಮಾಧ್ಯಮ ಸಿಗ್ತದೆ. ಇದರಲ್ಲಿ ಕೂಡ ನಿಮಗೆ ರಿಸರ್ವೇಷನ್ ಇರ್ತಾವೆ. ಅದೇ ರೀತಿ ನಿಮಗೆ ಗ್ರಾಮೀಣ ಮಾಧ್ಯಮ ಅಂತ ಬರುತ್ತೆ. ಇದು ಕೂಡ ಗ್ರಾಮೀಣ ಮಾಧ್ಯಮದಲ್ಲಿ ಕಲಿತ ಅಭ್ಯರ್ಥಿಗಳಿಗೆ ಬರ್ತಾವೆ. ಅದು ಬಂದು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ನೀವು ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮದಲ್ಲಿ ಕಲಿತಿದ್ರೆ ನೀವು ಕೂಡ ನಿಮ್ಮ ಹೈಸ್ಕೂಲು ಮತ್ತು ಪ್ರೈಮರಿ ಶಾಲೆಯಲ್ಲಿ ಹೋಗಿ ಈ ಫಾರ್ಮನ್ನು ತೆಗೆಸಿಕೊಳ್ಳಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದು PDP ಅಥವಾ ಯೋಜನಾ ನಿರಚಿತ. ಇದು ಒಂದಿಷ್ಟು ಅಭ್ಯರ್ಥಿಗಳಿಗೆ ಮಾತ್ರ ಸಿಗುತ್ತೆ. ಯಾಕಂದರೆ ಇದು ಮುಳುಗಡೆ ಆಗಿರೋ ಪ್ರದೇಶದ ಅಭ್ಯರ್ಥಿಗಳಿಗೆ ಮಾತ್ರ ಇದು PDP ಅನ್ನೋದು ತೆಗೆಸಿಕೊಳ್ಬೇಕಾಗ್ತದೆ. ಇದು ಹೆಚ್ಚಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆ ಅಭ್ಯರ್ಥಿಗಳಿಗೆ ಅನ್ವಯಿಸುತ್ತಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮುಳುಗಡೆ ಆದ ಪ್ರದೇಶ ಹೊಂದಿರೋದು ನಮ್ಮ ಬಾಗಲಕೋಟೆ ಆಗಿರ್ತದೆ. ಅದಕ್ಕಾಗಿ ಬಾಗಲಕೋಟೆ ಅಭ್ಯರ್ಥಿಗಳು ನೀವೇನಾದರೂ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿದ್ರೆ ನೀವು ಕೂಡ ಇದು PDP ಅಥವಾ ಯೋಜನಾ ನಿರಚಿತ ಅಥವಾ ಮುಳುಗಡೆ ಪ್ರಮಾಣ ಪತ್ರವನ್ನು ತೆಗೆಸಿಕೊಳ್ಳಿ. ಇನ್ನು ಅದೇ ರೀತಿ ನೆಕ್ಸ್ಟ್ ಬೇಕಾಗಿರೋದು ನೀವೇನಾದರೂ PH ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿ ಆಗಿದ್ದರೆ ಇದನ್ನು ಕೂಡ ನೀವು ಪ್ರಮಾಣ ಪತ್ರವನ್ನು ತೆಗೆಸಿಕೊಳ್ಬೇಕಾಗ್ತದ.
ಸ್ನೇಹಿತರೆ, ನೀವು ಯಾವುದೇ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ಇಲ್ಲಿ ಏನು ವಿಡಿಯೋದಲ್ಲಿ ಹೇಳಿದೆ ಈ ಎಲ್ಲ ಡಾಕ್ಯುಮೆಂಟ್ಸ್ ಆದರೂ ಕೂಡ ನಿಮ್ಮ ಕಡೆ ಬೇಕಾಗ್ತವ. ಸ್ನೇಹಿತರೆ, ಕೆಲವ್ರ ಹತ್ರ PH ಇರಂಗಿಲ್ಲ, ಅಂದ್ರೆ ಅವ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇಲ್ಲ, ಅವ್ರಿಗೆ ಅದು ಅವಶ್ಯಕತೆ ಇಲ್ಲ. ಅದೇ ರೀತಿ ಗ್ರಾಮೀಣ ಇರಂಗಿಲ್ಲ, ಗ್ರಾಮೀಣ ಅವಶ್ಯಕತೆ. ಸ್ನೇಹಿತರೆ, ನಿಮಗೆ ಯಾವುದು ಬರ್ತಾವೋ ಅವನ್ನ ಎಲ್ಲ ನೀವು ಸರ್ಟಿಫಿಕೇಟನ್ನು ತೆಗೆಸಿಕೊಂಡು ಇಟ್ಕೋರಿ. ಈಗ ನೇಮಕಾತಿ ಅದು ಅಂದ್ರೆ ನೇಮಕಾತಿಯನ್ನು ಈ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ಒಳಗಡೆ ನಿಮ್ಮದು ಎಲ್ಲ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರ್ಬೇಕಂದ್ರೆ ಪ್ರಮಾಣ ಪತ್ರ ನಿಮ್ಮ ಕಡೆ ಇದ್ರೆ ಮಾತ್ರ ನೀವು ಅದಕ್ಕೆ ಎಲಿಜಿಬಲ್ ಆಗ್ತೀರಾ. ನೀವೇನಾದರೂ ಈಗ ಮುಳುಗಡೆ ಅಭ್ಯರ್ಥಿ ಇದ್ದರೂ ಕೂಡ ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ಅಥವಾ ಅಪ್ಲಿಕೇಶನ್ ಕೊನೆಯ ದಿನಾಂಕದ ಒಳಗಡೆ ನಿಮ್ಮ ಹತ್ರ ಏನಾದರೂ ಮುಳುಗಡೆ ಪ್ರಮಾಣ ಪತ್ರ ಇಲ್ಲಪ್ಪ ಅಂದ್ರೆ ಅದು ನಿಮ್ದು ವೇಸ್ಟ್ ರೀ. ನೀವು ಇದು ಅಪ್ಲಿಕೇಶನ್ ಹಾಕಿದ ಮೇಲೆ ಮುಳುಗಡೆ ಪ್ರಮಾಣ ಪತ್ರ ತೆಗೆಸಿದ್ರೆ ನೀವೇನಾದರೂ ಜಾಬ್ಗೆ ಸೆಲೆಕ್ಟ್ ಆದ್ರಪ್ಪ ಅಂದ್ರೆ ಅಲ್ಲಿ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗುವ ಸಾಧ್ಯತೆ ಇರ್ತದ. ಅದಕ್ಕಾಗಿ ಅಪ್ಲಿಕೇಶನ್ ಏನು ಕರೆಯೋಕ್ಕಿಂತ ಮೊದಲೇ ಎಲ್ಲ ತೆಗೆಸಿಕೊಂಡು ಇಟ್ಕೊಂತ್ರಂದ್ರೆ ಈಗ ಎಲ್ಲ ನೇಮಕಾತಿ ಹಾಕೋರು PC, PSI, SDA, FDA, PDO ಆಗಿರ್ಬೋದು, ವಿಲೇಜ್ ಅಕೌಂಟ್ ಆಗಿರ್ಬೋದು, KS ಆಗಿರ್ಬೋದು, ಎಲ್ಲ ಕೂಡ ನೇಮಕಾತಿ ಹಾಕೋ, ಅದ್ರ ಜೊತೆಗೆ ಶಿಕ್ಷಕರ ನೇಮಕಾತಿ ಕೂಡ ಆಗ್ತದೆ. ಅದಕ್ಕಾಗಿ ಇವರೆಲ್ಲ ಪ್ರತಿಯೊಂದು ಕೂಡ ನೀವು ಡಾಕ್ಯುಮೆಂಟ್ಸನ್ನು ತೆಗೆಸಿಕೊಂಡು ಇಟ್ಕೊಳ್ರಿ. ಸ್ನೇಹಿತರೆ, ಕಮೆಂಟ್ನಲ್ಲಿ ಪ್ರತಿಯೊಬ್ಬರು ಕೂಡ ನೀವು ಯಾವ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನಿಮಗೆ ಎಲ್ಲ ಪರೀಕ್ಷೆಗೆ ಯೂಸ್ ಆಗೋ ರೀತಿಯಲ್ಲಿ ನಿಮಗೆ PDF notes ಕೂಡ ಸಿಗ್ತಾವೆ. ಅವು ಬೇಕಂದ್ರೂ ಕೂಡ ಅಲ್ಲಿ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.